ಹಲೋ ಎಲ್ರಿಗೂ ಶರಣ ಶರಣಾರ್ಥಿ. ನಾವಿವತ್ತು ಮಾತಾಡ್ತಿರೋ ವಿಚಾರ ತುಂಬ ಸೀರಿಯಸ್ ಅನ್ಸುತ್ತೆ. ಯಾಕಂದ್ರೆ ಎಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕ ಅಂದ್ರೆ ಏನು, ನಮ್ಮ ಈ ಉತ್ತರ ಕರ್ನಾಟಕ ಇಲ್ಲ ಈ ಹೈದರಾಬಾದ್ ಕರ್ನಾಟಕ ಅಂತ ಅಂತ ಇದೀವಲ್ಲ, ಇದು ಏನಾರ ಇನ್ನೊಂದು ಸ್ವಲ್ಪ ದಿವಸದಲ್ಲಿ ಕಲ್ಯಾಣ ಕರ್ನಾಟಕ ಹೋಗಿ ಯೇಸು ಕರ್ನಾಟಕ ಇಲ್ಲ ಕ್ರಿಸ್ತ ಕರ್ನಾಟಕ ಆಗುತ್ತೆ ಅಂತ ಒಂದು ಎಲ್ಲೋ ಒಂದು ಭಯ ಕಾಡ್ತಾ ಇದೆ. ಯಾಕಂದ್ರೆ ಇತ್ತೀಚೆಗೆ ಆಗ್ತಿರೋ ಬೆಳವಣಿಗೆ ಏನಂದ್ರೆ, ಈ ಕ್ರಿಶ್ಚಿಯನ್ಸ್ ಏನು ಮೆಜಾರಿಟಿ ಆಗಬೇಕು ಇಲ್ಲ ಕ್ರಿಶ್ಚಿಯನ್ ಕನ್ವರ್ಷನ್ ಏನು ನಡೀತಾ ಇತ್ತಲ್ಲ, ಇಷ್ಟು ದಿನ ನಾವು ಓನ್ಲಿ ಆಂಧ್ರದಲ್ಲಿ ಸ್ವಲ್ಪ ತೆಲಂಗಾಣದಲ್ಲಿ ಆಗ್ತಾ ಇದೆ ಅಂತ ಅನ್ಕೊಂತೀವಿ. ಯಾಕಂದ್ರೆ ಆಂಧ್ರದಲ್ಲಿ ಜಗನ್ಮೋಹನ್ ರೆಡ್ಡಿ ಅವ್ರ ಫ್ಯಾಮಿಲಿ ಅವರ ಫಸ್ಟಿಂದನೇ ಕನ್ವರ್ಟ್ ಆಗಿದ್ದಾರೆ ಅಂತೇಳಿ. ಬಟ್ ಏನಂದ್ರೆ ಇತ್ತೀಚೆಗೆ ಇದೊಂಥರ ಹೆಂಗೆ ಅಂದ್ರೆ ಕಾಂಗ್ರೆಸ್ ಗಿಡ ಬೆಳೆದಂಗೆ, ಇದು ಕಾಂಗ್ರೆಸ್ ಅಂದ್ರೆ ಯಾವುದೇ ಪಕ್ಷ ಅಲ್ಲ, ಈ ನಮ್ಮ ಉತ್ತರ ಕರ್ನಾಟಕದವ್ರಿಗೆ ಇಲ್ಲ ಈ ಹೈದರಾಬಾದ್ ಕರ್ನಾಟಕದವ್ರಿಗೆ ಗೊತ್ತಿರುತ್ತೆ ಕಾಂಗ್ರೆಸ್ ಗಿಡ ಅಂತ ಬೆಳೆಯುತ್ತೆ ನಮ್ಮ ಹೊಲದಲ್ಲೆಲ್ಲ. ಈ ಏನಂದ್ರೆ ಅದಕ್ಕೇನು ಗೊಬ್ಬರ ಹಾಕಬೇಕಾಗಿಲ್ಲ, ಏನು ಬೇಕಾಗಿಲ್ಲ, ಎಂತ ಬೇಸಿಗೆಗೂ ಹೊಲ ಏನಾದ್ರು ಖಾಲಿ ಇತ್ತಂದ್ರೆ ಒಂದು ತಿಂಗಳಲ್ಲಿ ಕಸ ಬಂದ್ಬಿಡುತ್ತೆ. ಅದಕ್ಕೆ ನಾವು ಕಾಂಗ್ರೆಸ್ ಗಿಡ ಅಂತ ಹೇಳ್ತಾ ಇರ್ತೀವಿ, ಯಾಕಂದ್ರೆ ಕಾಂಗ್ರೆಸ್ ಬೆಳೆದಂಗೆ ಬೆಳೀತಾ ಬೆಳೀತಾ ಇರುತ್ತೆ ಸುತ್ತಮುತ್ತ. ಸೊ ಆ ಥರ ಎಲ್ಲರ ಈ ನಮ್ಮ ಹೈದರಾಬಾದ್ ಕರ್ನಾಟಕ ಇಲ್ಲಾಂದ್ರೆ ಈ ಕಲ್ಯಾಣ ಕರ್ನಾಟಕದಲ್ಲಿ ಈ ಕೆಲವೊಂದು ಪ್ರಬಲವಾಗಿ ಈ ಕ್ರಿಶ್ಚಿಯನ್ ಕನ್ವರ್ಷನ್ ಓಪನ್ ಆಗಿ ನಡೀತಾ ಇದೆ ಅಂತೇಳಿ ಎಲ್ಲೋ ಒಂಥರ ಅನಿಸ್ತದೆ. ಯಾಕಂದ್ರೆ ನಾನು ಇತ್ತೀಚೆಗೆ ಒಂದು ವಿಡಿಯೋ ನೋಡಿದೆ ಯೂಟ್ಯೂಬಲ್ಲಿ, ಏನಂದ್ರೆ ಈ ರಾಯಚೂರು ರಾಯಚೂರು ಜಿಲ್ಲೆಯಲ್ಲಿ ನಡೆದಿರೋದು ಅನ್ಸುತ್ತೆ. ಈ ರಾಯಚೂರಲ್ಲಿ, ಓಕೆ, ರಾಯಚೂರ ನನಗೆ ಚಿರಪರಿಚಿತ. ಈ ರಾಯಚೂರಲ್ಲಿ ಈ ರೈಲ್ವೆ ಸ್ಟೇಷನ್ ರೋಡ್ಗೆ ಹೋಗ್ಬೇಕಾದ್ರೆ ಒಂದು ಬಸ್ ಸ್ಟ್ಯಾಂಡ್ ಮುಂದ್ಗಡೆ ಒಂದು ಜಂಬಲ್ದಿನ್ನಿ ಸಿದ್ದರಾಮಯ್ಯ ಒಂದು ಇದು ಬರುತ್ತೆ ಫಂಕ್ಷನ್ ಅದು. ಆ ಫಂಕ್ಷನ್ ಅಲ್ಲಿ ನಡೆದಿರೋ ಫಂಕ್ಷನ್ ಅನ್ಸುತ್ತೆ ಇದು. ಅಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ಈ ಸಡನ್ ಆಗಿ ಒಂದು ಕ್ರಿಶ್ಚಿಯನ್ ಫಾದರ್ ಒಂದು ಪ್ರೇಯರ್ ಒಂದು ಓಪನ್ ಪ್ರೋಗ್ರಾಮ್ ಇಟ್ಟು ಅಲ್ಲಿ ಒಬ್ಬನ ಸೆಲೆಕ್ಟ್ ಮಾಡ್ತಾನೆ. ಹೆಂಗೆ ಅಂದ್ರೆ ಇದೊಂಥರ ಟ್ರಾನ್ಸ್ ಮೂವಿ ಇಲ್ಲ ಅಂದ್ರೆ ನೆಟ್ವರ್ಕಿಂಗ್ ಮಾರ್ಕೆಟ್ ಇದ್ದಂಗೆ. ಏನಂದ್ರೆ ನಾನು ಪಾಸ್ಟರ್ ಆಗಿದ್ದೀನಿ, ನನ್ನ ಕೆಳಗಡೆ ಒಂದು ಹತ್ತು ಜನ ಪಾಸ್ಟರ್ ಮಾಡಬೇಕು, ಅವ್ನು ಕನ್ವರ್ಷನ್ ಮಾಡಬೇಕು. ಇದೊಂದ್ಸಲ ವಿಡಿಯೋ ನೋಡಿ ಫಸ್ಟು, ಆಮೇಲೆ ಮಾತಾಡೋಣ.
దేవుడు పరిచర్యను నిలబెట్టడానికి సమర్థుడు. హల్లెలూయా.
ಇವರು ಮಿಡ್ಲಲ್ಲಿ ಮಿಡ್ಲಲ್ಲಿ ಅಲಲುಯ ಅಲಲುಯ ಅಂತಾರೆ. ಅದು ಹೆಂಗೆ ಅಂದ್ರೆ I agree ಅಂತೇಳಿ, ಅಂದ್ರೆ ನಾನು ಒಪ್ಪಿಗೆ ಇದೆ ಅಂತೇಳಿ. ಇದೊಂಥರ ಈ ಯಾರನ್ನ ನೀವು ಫಾರ್ ಎಕ್ಸಾಂಪಲ್ ನೆಟ್ವರ್ಕ್ ಮಾರ್ಕೆಟಿಂಗ್ ಅಲ್ಲಿ ಏನಾದ್ರು ಹೋಗಿದ್ರೆ ನಿಮಗೆ ಇದ್ರ ಬಗ್ಗೆ ಫುಲ್ ಐಡಿಯಾ ಇರುತ್ತೆ. ಸೊ ಇವ್ರಂತರ ಹೆಂಗೆ ಅಂದ್ರೆ ಟ್ರಾನ್ಸ್ ಹೋಗ್ಬೇಕಲ್ಲ, ನಾವು ಇವಾಗ ಇದೀವಿ, ನಮ್ಮ ಎದುರಿದ್ದು ಏನು ಹೇಳ್ತಾರೆ ಅದನ್ನೇ ಕೇಳಬೇಕು. ಅದಕ್ಕೆ ಏನಂದ್ರೆ ಬ್ಯಾಕ್ ಸೈಡ್ ಒಂಥರ ಮ್ಯೂಸಿಕ್ ಹಾಕಿ, ಸಿಂಪತಿ ಬರೋ ಮ್ಯೂಸಿಕ್ ಹಾಕಿ ಮಿಡ್ಲ್ ಮಿಡ್ಲಲ್ಲಿ ಅಲಲುಯ ಆಮೀನ್ ಅಂತ ಹೇಳ್ತಾ ಇರ್ತಾರೆ. ಯಾಕೆಂದ್ರೆ ಇವ್ರು ಒಂಥರ ನಮ್ಮನ್ನು ಟ್ರಾನ್ಸ್ ತೊಗೊಂಡೋಗ್ಬೇಕಲ್ಲ, ಅದಕ್ಕೆ
రాజు లే.
ఆమేన్. హల్లెలూయా. గట్టిగా చప్పట్లు కొడదామా?
డైరెక్ట్ ఎన్కౌంటర్.
ఆమేన్.
Direct encounter. ಇವ್ನು ಏನಂದ್ರೆ ಫಸ್ಟ್ ಒಬ್ಬನ ಹೆಸರು ಕಲ್ಬಿಟ್ಟ, ಹೆಸರು ನೋಡಿ ಹೆಂಗಿದೆ, ಬಸವರಾಜು, ಬಸವಣ್ಣನ ನಾಡು, ಕಲ್ಯಾಣ ಕರ್ನಾಟಕ ಬೀಡು. ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ನೀನು ಯಾರೇ ಮನೆಗೆ ಹೋಗು ಬಸವರಾಜು, ಬಸವಣ್ಣ, ಬಸವ ಅನ್ನ ನೀವು ಏನಾರು ನೂ ಊರಲ್ಲಿ ನೂರು ಜನ ಇದ್ರೆ ಇಪ್ಪತ್ತು ಜನ ಹೆಸರು ಇರ್ತಾರೆ. ಇದಕ್ಕೇನೆ ಒಂದು ಒಂದು ಎಂಟು ನೂರು ವರ್ಷದ ಇತಿಹಾಸ ಐತಿ ಬಸವಣ್ಣ ಬಸವರಾಜನ ಹೆಸರಿಗೆ.
ఆమేన్. ఆమేన్.
ఆమె
ಏ ಅಂದ್ರಲೇ ಇಲ್ಲ ಹೊಡಿತೀನಿ ನೋಡಿ ನಿಮಗ, ಅವ್ನ್ ಅವ್ನ್ ಅವ್ನ ಆಕ್ಟಿಂಗ್ ನೋಡ್ರಿ ಹೆಂಗೈತಿ. ಅಂದ್ರಲ್ಲೇ ನೀವು ನಮ್ಮ ಉತ್ತರ ಕರ್ನಾಟಕ ಭಾಷೆ ಕೇಳಿದ್ರೆ ಏಯ್ ಅಂತೀರ ಇಲ್ಲ ನೀವು.
కరెంటు షాక్ తగిలినట్టుందా? మైక్ అక్కడికి వెళ్ళిపోవాలా?
ಇದು ಕಂಪ್ಲೀಟ್ ಪ್ರೀ ಪ್ಲಾನ್ಡ್. ಇವರು ಒಬ್ಬರಲ್ಲಿ ಇಟ್ಟಿರ್ತಾರೆ, ಇವ್ರು ಅವ್ರನ್ನೇ ಸೆಲೆಕ್ಟ್ ಮಾಡ್ಬೇಕು ಅಂತಿರ್ತಾರೆ. ಹಾ, ಇನ್ನೊಂದು, ನಾನು ಈ ಹೈದರಾಬಾದ್ ಕರ್ನಾಟಕ ಏನಕ್ಕೆ ಎಫೆಕ್ಟ್ ಆಗ್ತಾ ಇದೆ ಅಂತಂದ್ರೆ, ಇವರೆಲ್ಲ ಬರೋದೆಲ್ಲ ಆಂಧ್ರದಿಂದ. ಈ ಆಂಧ್ರದಾಗ ಆಗಲಿ ಎಲ್ಲ ಕಡೆ ಹೋಗಿ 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 ಕೊಳ್ತೋಗ್ಬಿಡೋದ, ಕೆಲವೊಂದು ಕಡೆ ಚಪ್ಪಲಿ ತೊಗೊಂಡು ಹೊಡೆದಿದ್ದಾರೆ ಇವ್ರಿಗೆ. ಇವ್ರು ಏನ್ ಮಾಡ್ತಾರೆ, ಕರ್ನಾಟಕ ಬರ್ತಾರೆ. ಕರ್ನಾಟಕ ಕರ್ನಾಟಕ ಕಲಿ ಕರ್ನಾಟಕ ಕನ್ನಡ ಕಲಿಬೇಕನ್ನೋ ಅವಶ್ಯಕತೆನೇ ಇಲ್ಲ. ಯಾಕಂದ್ರೆ ನಮ್ಮ ಹೈದರಾಬಾದ್ ಕರ್ನಾಟಕ ಈ ಭಾಗದಲ್ಲಿ ಏನಿದೆಯಲ್ಲ, ನಾವು ಯಾವಾಗ ನಿಜಾಮ್ರ ಕಾಲದಲ್ಲಿ ಇದ್ದೀವಿ. ಯಾಕಂದ್ರೆ ನಮ್ಗೆ ನೈನ್ಟೀನ್ ಫಾರ್ಟಿ ಸೆವೆನ್ ಆಗಸ್ಟ್ ಹದಿನೈದು ಸ್ವತಂತ್ರ ಸಿಕ್ಕಿಲ್ಲ, ನಮ್ಗೆ ಸಿಕ್ಕಿದ್ದು ಆಮೇಲೆ ನಿಜಾಮ್ರಿಂದ. ಪುಣ್ಯಕ್ಕೆ ಯಾರಂತಾರಲ್ಲ ಈ ಪಟೇಲರ ಪುಣ್ಯ ಅಂತೇಳಿ ನಮ್ಗೆ ಸೆಪ್ಟೆಂಬರ್ ಅದಕ್ಕೆ ವಿಮೋಚನಾ ದಿನ ಅಂತ ಸಿಕ್ತು. ಸೊ ನಾವು ಸ್ವಲ್ಪ ಹಿಂದೆ ಉಳಿದಿದ್ದೀವಿ. ಹೆಂಗೆ ದೇಶದ ಭಾರತ ಸಾವಿರದ ಒಂಬೈನೂರ ನಲವತ್ತೇಳು ಕಾಲ ನಾವು ನಲವತ್ತೆಂಟು ಸೆಪ್ಟೆಂಬರ್ ಒಂದೂವರೆ ವರ್ಷ ಹಿಂದಕ್ಕೆ ಉಳಿದಿದ್ದೀವಿ. ಇವ್ರು ನಮಗೆ ಭಾಷೆ ಏನಂದ್ರೆ ನಮ್ಮ ಈ ಉತ್ತರ ಕರ್ನಾಟಕದಲ್ಲಿ ನಮ್ದು ನಿಜಾಮರದ್ದು ಇರುತ್ತಲ್ಲ, ಸೊ ನಮಗೆ ತೆಲುಗು, ಹಿಂದಿ, ಕನ್ನಡ ಇದೊಂದು ಸ್ವಲ್ಪ ಲೋಕ ರೂಢಿ. ಇನ್ನೊಂದು ನಮ್ಮ ರಾಯಚೂರಿಂದ ಯಾರು ಬೆಂಗಳೂರಿಗೆ ಬರ್ಬೇಕಾದ್ರೆ ಐದಾರು ನೂರು ಕಿಲೋಮೀಟರ್ ಏನು ಬರ್ತಾರೆ ಬಿಡು ಬಿಸ್ನೆಸ್ ಮಾಡೋಕ್ಕೆ. ಆಂಧ್ರ ಎರಡ್ನೂರು ಕಿಲೋಮೀಟರ್ ಅಲ್ಲಿ ಏನೋ ನಮ್ಗೆ ಸಾಮಾನು ಬೇಕು ಅಂದ್ರೆ ನಾವು ಈಸಿಯಾಗಿ ಆಕ್ಸೆಸ್ ಇರುತ್ತೆ ಹೈದರಾಬಾದ್ಗೆ. ಸೊ ನಮಗೆ ಸ್ವಲ್ಪ ತೆಲುಗು ಕಂಪ್ಲೀಟಾಗಿ ಬರುತ್ತೆ ನೈಂಟಿ ನೈನ್ ಪರ್ಸೆಂಟ್. ಇನ್ನೂ ಇನ್ನೂ ನೀವು ನೋಡಿದ್ರೆ ಏನು ಆಂಧ್ರದವ್ರು ಸಹಿತ ಅಷ್ಟು ಸ್ಪೆಸಿಫಿಕ್ ಆಗಿ ಮಾತಾಡಲ್ಲ, ಅಷ್ಟು ಫ್ಲೂಯೆಂಟ್ ಆಗಿ ತೆಲುಗು ನಾವು ಮಾತಾಡ್ತೀವಿ. ಮುಂದೆ ನೋಡಿ, ಅಲೇಲುಯ, ಏನಿಲ್ಲ, ತಲೆ ಮೇಲೆ ಒಂದು ಕಾಯಿ ಹೊಡಿಬೇಕು ಇವ್ರಿಗೆ ಅಷ್ಟೇ.
నువ్వు దేనికోసం వచ్చావో నాకు తెలుసు, కానీ ఈరోజు మండబోతున్నావు నువ్వు.
ఆమేన్. ఆమేన్.
ఈ రోజు నుంచి నిన్నెవరు ఆపలేరు.
ఆమేన్.
నీకున్న సమస్యలు నిన్ను ఆపలేరు.
ఆమేన్.
ఆమేనని చెప్పు.
ఆమేన్.
ಏನಂದ್ರೆ ಇವ್ರನ್ನ ಕನ್ವರ್ಟ್ ಮಾಡೋದಕ್ಕೆ ಇದೊಂದು ಐಡಿಯಾ. ಸ್ವಲ್ಪ ಟ್ರಾನ್ಸ್ಫರ್ ತೊಗೊಂಡೋಗ್ಬೇಕು, ನಿನಗೆ ಆ ಥರ ಕಷ್ಟ ಇದೆ, ನಿನಗೆ ಸತ್ತ ಮೇಲೆ ಸ್ವರ್ಗ ಸಿಗಲ್ಲ. ಈ ಕ್ರಿಶ್ಚಿಯನ್ಸ್ದು ಕನ್ವರ್ಟ್ ಮಾಡ್ಬೇಕಾದ್ರೆ ಮೂರೇ ತಿಂಗಳು. ಒಂದು, ನಿನಗೆ ಊಟ ಇಲ್ಲ, ಊಟ ಇಲ್ಲ, ಇಲ್ಲ ಸರಿ ಮನೆ ಇಲ್ಲ, ಯಾಕಂದ್ರೆ ನೀನು ಕಲ್ಲು ದೇವ್ರನ್ನ ಪೂಜೆ ಮಾಡ್ತೀಯ, ಅದು ಒಂದು. ಎರಡನೇದು, ನೀನು ಸತ್ತ ಮೇಲೆ ನೀನು ಸ್ವರ್ಗಕ್ಕೆ ಹೋಗ್ಬೇಕು ಅಂದ್ರೆ ಕನ್ವ ಕ್ರಿಶ್ಚಿಯನ್ ಆಗಬೇಕು. ಇನ್ನೊಂದು, ನೀನು ಏನಾರು ಪಾಪ ಕೆಲಸ ಮಾಡಿಯಾ, ಇಲ್ಲ ನೀನು ಕೊಲೆ ಮಾಡಿಯಾ, ರೇಪ್ ಮಾಡಿಯಾ, ಏನಿಲ್ಲ ನಿನಗೆ ಪಾಪ ಬರುತ್ತೆ, ಆ ಪಾಪ ಕಮ್ಮಿ ಆಗ್ಬೇಕಾದ್ರೆ ಕನ್ವರ್ಟ್ ಆಗ್ಬೇಕು. ನೀನು ಬೇಕಾದ್ರೆ ಕನ್ವರ್ಟ್ ಆಗಿ ನೀನು ಬೇಕಾದ್ರೆ ನಾಲ್ಕು ಜನ ರೇಪ್ ಮಾಡು, ನಿನಗೆ ಯಾವುದೇ ಥರದ್ದು ಪಾಪ ಬರಲ್ಲ. ಇದೇ ಇವ್ರ ಕಾನ್ಸೆಪ್ಟು. ಶಕಲ ಕರೋ ಕರೋ ಸುಖ ಚಿಲ್ಕ ಸ್ಮಿತ ಇದೇ.
నీలో ఉంది.
Yes.
Yes or no?
Yes.
Yes or no?
Yes.
Amen.
చెప్పండి, గట్టిగా చప్పట్లు కొట్టండి.
ಬಸವರಾಜು ಸೇವೆ ಮಾಡ್ಬೇಕಂತ ನಿನ್ನ ಮನಸ್ಸಿನಾಗ ಐತಿ. ಎಂಟು ನೂರು ವರ್ಷದಿಂದ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣ ಬಂದ ದರೆಗೆ ನಮ್ಮಂತ ಎಷ್ಟೋ ಜನಗಳು ಪಾಪ ಕಳೆದ. ಸೇವೆ ಅಂದ್ರೆ ಅದು ಕಾಯಕ ಮಾಡು, ದುಡ್ಕೊಂಡು ತಿನ್ನು, ದುಡಿದ ಮೇಲೆ ಬಂದದ್ರಲ್ಲಿ ಸ್ವಲ್ಪ ಉಳಿಸಿ ಸ್ವಲ್ಪ ಕೆಲವ್ರಿಗೆ ಊಟ ಹಾಕು ಅಂತ ಹೆಸರಿಟ್ಕೊಳ್ಳೋಣ ಬಸವಣ್ಣ ಅಂತೇಳಿ ಸೇವೆ ಮಾಡ್ಬೇಕಂತ ಐತಿ. ಸೇವೆ ಮಾಡ್ಬೇಕು ಅಂದ್ರೆ ಕನ್ವರ್ಟ್ ಆಗ್ಬೇಕು ಅಂತ ಏನೂ ಇಲ್ಲ. ನೀನು ನಿನ್ನ ನಿನ್ನ ಧರ್ಮದಲ್ಲಿ ನೀನು ಪೂಜೆ ಮಾಡೋದ್ರಲ್ಲೇ ಸೇವೆ ಮಾಡ್ಬೋದು. ಎಷ್ಟೋ ನೀವು ಇವಾಗ ನೀವು ದಾಸೋಹ ಮತ್ತೆ ಊಟ ತಗೊಂಡ್ರೆ ನಮ್ಮ ಹೈದರಾಬಾದ್ ಕರ್ನಾಟಕದಲ್ಲೇ ಜಾಸ್ತಿ ಸಿಗೋದು ಸ್ವಾಮಿಗಳು, ಮಂಟಪಗಳು. ಸೇವೆ ಅನ್ನೋದು ಬಂದಿರೋದೇ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನಿಂದ.
రాయచూర్ ప్రజలారా గట్టిగా చప్పట్లు కొట్టాలా?
ఆమేన్.
ಎಸ್, ಈ ಫಂಕ್ಷನ್ ನಡೆದು ರಾಯಚೂರಾಗೆ. ರಾಯಚೂರು ಪ್ರಚಲಾರ ಗಟ್ಟಿಗ ಚಪ್ಪಟ್ಲು ಕೊಟ್ಟಾಲಿ ಅಂದ್ರೆ ರಾಯಚೂರವರೇ ಎದ್ದಡ್ರಿ, ಚಪ್ಪಾಳೆ ಹೊಡಿರಿ, ನಿಮ್ಮ ಸೇವೆ ಮಾಡಕ್ಕೆ ಹೊಸ ಬಸವಣ್ಣ ಬಂದ್ಬಿಟ್ಟಾನ ಇಲ್ಲಿ. ನಾಳೆಯಿಂದ ಅವ್ನ ಸೇವೆ ನೋಡ್ಬೇಕು, ಊರು ತುಂಬ ಸೇವೆ ಮಾಡ್ಕೊಂಡ್ ಬಂದ್ಬಿಡ್ತಾನ ಅವನು.
బిడ్డను లేపు అన్నాడు యేసయ్య నాతో.
Yes. Amen.
నాతో దేవుడు మాట్లాడుతున్నాడు. ఇదిగో, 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 ఆ బిడ్డను లేపు, అక్కడ కూర్చున్న బిడ్డను లేపు. ఆ బిడ్డ సేవ చేయాలనుకుంటున్నాడు కానీ సమస్యలను బట్టి
ನೋಡು ನೋಡು ನೋಡು, ಅಲ್ಲಿ ಕುಂತಿದ್ದಾನೆ ಬಸವಣ್ಣ, ಎಬಸು ಎಬಸು ಎಬಸು, ಸೇವೆ ಮಾಡ್ಬೇಕು. ಯಾಕ ಶಿವ, ಕ್ರಿಶ್ಚಿಯನ್ ಆದ್ಮೇಲೆ ಸೇವೆ ಮಾಡ್ಬೇಕಂತ ಏನೋ ರೂಲ್ಸ್ ಐತಾ? ನಿನ್ನ ಸೇವೆ ಮಾಡ್ಬೇಕು ಅಂತಿದ್ರೆ ನೀನು ಏನು ಕಾಯಕ ಕಾಯಕವೇ ಕೈಲಾಸ, ನೀನ್ ಕಾಯಕದಾಗನೇ ನೀನು ಕೈಲಾಸ ಕಾಣ್ಬೋದು. ಬಂದ ಕಾಯಕದಿಂದ ಹತ್ತು ಪೈಸೆ ನೀನು ದಾನ ಮಾಡಿದ್ರೆ ಅದೇ ದೊಡ್ಡ ಇದು. ಎಷ್ಟೋ ಜನ ಇದಾರೆ, ಹೇಳ್ಕೊಬಾರ್ದು. ಇವಾಗ ಓಪನ್ ನಾವು ಮಾಡ್ತೀವಿ ಅಂದ್ರೆ ಹೇಳ್ಕೊಳೋದು ಬೇಡ, ಬಟ್ ಸೇವೆ ಮಾಡ್ಬೇಕು, ನಾವು ಸೇವೆ ಬೇಕಾದ್ರೆ ಕ್ರಿಶ್ಚಿಯನ್ ಆಗ್ಬೇಕು.
ఆ బిడ్డ సేవ చేయాలనుకుంటున్నాడు కానీ సమస్యలను బట్టి ఆగిపోతున్నాడంట.
ಪ್ರಾಬ್ಲಮ್ ಇದೆ, ಅದಕ್ಕೆ ಮಾಡೋಕ್ಕಾಗ್ತಾ ಇಲ್ಲ. ಏನು ಪ್ರಾಬ್ಲಮ್ ಇರುತ್ತೆ ಹೇಳ ನಾನು? ಇವ್ರಿಗೆ ದುಡ್ಕೊಂಡು ತಿನ್ನಕ್ಕಾಗಲ್ಲ, ದುಡಿಲಾರ ಬಡ್ಕೊಂಡು ತಿನ್ಬೇಕು ಅನ್ನೋರು ಇವರು. ಇವರು ಇವ್ರದ್ದು ಏನಂದ್ರೆ ದಶಮ ಭಾಗ ಅಂತೇಳಿ ಒಂದು ಕಾನ್ಸೆಪ್ಟ್ ಇದೆ. ನಮಗೂ ಅಷ್ಟು ಐಡಿಯಾ ಇರಲಿಲ್ಲ, ಬಟ್ ಕೆಲವೊಂದು ತೆಲುಗು ಅಲ್ಲಿ ಇವರು ಇವ್ರ ವಿರುದ್ಧವಾಗಿ ಹಿಂದೂ ಹೋರಾಟಗಾರರು ಏನು ಮಾಡ್ತಾ ಇದಾರೆ, ಮಾತಾಡ್ತಾ ಇದಾರೆ, ಅವ್ರು ಕ್ಲಿಯರ್ ಆಗಿ ಹೇಳ್ತಾರೆ. ಇವ್ರ ದಶಮ ಭಾಗ ಹೆಂಗೆ ಅಂದ್ರೆ, ನೀನು ಕೂಲಿ ಕೆಲಸ ಮಾಡಿ ನೂರು ರೂಪಾಯಿ ಬಂದ್ರೆ ಹತ್ತು ರೂಪಾಯಿ ನಾನು ದಶಮ ಕೊಡಬೇಕು. ನೀನೇನಾರ ಮನೆ ಮಾರಿದೆ, ಫಾರ್ ಎಕ್ಸಾಂಪಲ್ ನಿಂದು ಸ್ವಂತ ಮನೆ ಇತ್ತು, ಮನೆ ಮಾರಿದೆ ಐವತ್ತು ಲಕ್ಷ ರೂಪಾಯಿಗೆ, ಅದರಲ್ಲಿ ಐದು ಲಕ್ಷ ರೂಪಾಯಿ ಹತ್ತು ಪರ್ಸೆಂಟ್ ನೀನು ದೇವ್ ದೇವ್ರಿಗೆ ಕೊಡಬೇಕು. ಯಾಕಂದ್ರೆ ದೇವ್ರು ನಿನಗೆ ಐಡಿಯಾ ಕೊಟ್ಟಿದ್ದಾನೆ ಮನೆ ಮಾರು ಅಂತೇಳಿ. ಅದಕ್ಕೆ ನೀನು ಪಾಸ್ಟಿಗೆ, ದೇವ್ರಿಗೆ ಅಂದ್ರೆ ಜೀಸಸ್ಗೆಲ್ಲ ಪಾಸ್ಟಿಗೆ. ಇಲ್ಲಿ ನಮ್ಮ ಇವಾಗ ಹಿಂದೂಗಳಲ್ಲೂ ಇವಾಗ ಒಂದು ನಡೆದಿದಲ್ವಾ, ಕಾಣಿಕೆ ನೀವು ತಟ್ಟೆಗೆ ಹಾಕಿದ್ರೆ ಪೂಜಾರಿಗೆ, ಉಂಡಿಗೆ ಹಾಕಿದ್ರೆ ದೇವ್ರಿಗೆ ಅಂತೇಳಿ. ಇಲ್ಲಿ ಉಲ್ಟಾ, ಈ ಪಾಸ್ಟಿಗೆ ಕೊಟ್ಟರೆ ಜೀಸಸ್ಗೆ ಕೊಟ್ಟಂಗೆ ಇವ್ರದ್ದು. ದೇವ್ರು ನಿನ್ನ ಕಣ್ಣೀರು ನೋಡಕತ್ತಾನ ಅಂತ, ಕಣ್ಣೀರು ನೋಡಕತ್ತಿಲ್ಲ, ನಾಟಕ ನೋಡಕತ್ತಾನ.
చూస్తున్నాడా
Amen.
దేవుడు నీ వేదనను చూస్తున్నాడా? హల్లెలూయా.
ದೇವ್ರು ನಿನ್ನ ವೇದನೆ ನೋಡಕತ್ತಾನಂತ, ವೇದನೆ ನೋಡಕತ್ತಿಲ್ಲ, ಅಲ್ಲಿ ಡ್ರಾಮಾ ನೋಡಕತ್ತಾನ. ಆ ಜಂಬಲ್ದಿನ್ನಿ ಏನು ಫಂಕ್ಷನ್ ಅಲ್ಲಿ ಇದೆ ಅಲ್ಲ, ಅಲ್ಲೆಲ್ಲ ನಾಟಕಗಳು, ರಂಗ ರಂಗಮಂದಿರ, ರಂಗ ಕಲಾವಿದರು ಚೆನ್ನಾಗಿ ಡ್ರಾಮಾ ಮಾಡ್ತಾ ಇರ್ತಾರೆ. ಅಂತದ್ರಾಗ ಒಂದು ನಾಲ್ಕು ಜನ ಯಾರನ್ನ ಈ ಸೈಡ್ ಆರ್ಟಿಸ್ಟ್ಗಳನ್ನ ಎತ್ತಾಕೊಂಡ್ ಬರೋದು, ಟ್ರೈನಿಂಗ್ ಕೊಡೋದು, ಈ ಟೈಮ್ ನೀನು ಮಾತಾಡ್ಬೇಕು ಅಂತೇಳಿ ಸೇಮ್ ಡ್ರಾಮಾ ನಡ್ಸಕತ್ಬಿಟ್ರೆ.
Hallelujah.
గట్టిగా చప్పట్లు కొట్టాలి,
Hallelujah.
కొట్టాలి, గట్టిగా చప్పట్లు.
Amen.
ఏంటి నీ వేదన? ఏంటి నీ సమస్య? తెలుగు వచ్చా?
సార్.
ಏನು ನಿನ್ನ ಬ್ಯಾನಿ? ತೆಲುಗು ವಚ್ಚ, ತೆಲುಗು ನೀಟಾಗಿ ಬರುತ್ತೆ, ತೆಲುಗು ಗೊತ್ತಿರೋನೇ ನೀನು ನೋಡ್ಕೊಂಡ್ ಬಂದಿರ್ತೀಯ. ಒಂದೇದು. ಎರಡನೇದು, ಅಲ್ಲಿ ತೆಲುಗು ಬರೋರೇ ಇದ್ದಾರೆ. ನೀನು ರಾಯಚೂರಲ್ಲಿ ನೈಂಟಿ ಪರ್ಸೆಂಟ್ ತೆಲುಗು ಮಾತಾಡೋರೇ ಇದ್ದಾರೆ. ಇವಾಗ ಏನಾರ ಹೇಳ್ದೆ ಅಂದ್ರೆ ನಾವೇ ನೀಟಾಗಿ ಮಾತಾಡ್ತೀವಿ, ನಿಮ್ಗೆ ಇನ್ನೂ ಗೊತ್ತಿಲ್ಲ. ರಾಯಚೂರಲ್ಲಿ ಕರ್ನಾಟಕದ ಭಾಗ ಆದ್ರೂ ಕನ್ನಡದ್ದು ಥಿಯೇಟರ್ಗಳು ಐದು ಆರು ಥಿಯೇಟರ್ ಇದ್ರೆ ಅದ್ರಲ್ಲಿ ಯಾವ್ದೋ ಒಂದು ಥಿಯೇಟರ್ ಕನ್ನಡ ಪಿಕ್ಚರ್ ಇರುತ್ತೆ, ಮಿಕ್ಕಿದ ಐದರಲ್ಲಿ ತೆಲುಗು ಪಿಕ್ಚರೇ.
ఏంటి నీ సమస్య?
సార్, ఆత్మ ఆత్మలో వర్ధలాలని ప్రభావం.
దేవుని పరిచర్య చేయాలనుకుంటున్నావు, కానీ సమస్యలు ఆపేస్తున్నాయి.
అవును. సార్.
అవునా కాదా?
అవును సార్.
చెప్పు గట్టిగా.
అవును సార్.
పరిగెత్తుకుంటూ స్టేజ్ మీదకి రా.
Amen. Hallelujah. Hallelujah.
ಮುಗೀತು, ಒಂದು ಬಲಿಕ ಬಕ್ರ ರೆಡಿ. ಇವಾಗ ಇವನೇನಿಲ್ಲ, ಇವನೊಂದು ಕರಿ ಬುಕ್ ಇಟ್ಕೊಂತಾನ. ಆ ತೆಲುಗುನಾಗ ಹೇಳ್ತಾರ ನಲ್ಲಟಕ ಪುಸ್ತಕಂ ಅಂದ್ರೆ ಅವ್ರ ಬುಕ್ಕಕ್ಕ ಕರಿ ಕವರ್ ಹಾಕಿರ್ತಾರ, ಅದನ್ನ ಇಟ್ಕೊಳೋದು, ಹೆಗಲ ಮೇಲೆ ಹಿಂಗೆ ಇಟ್ಕೊಳೋದು, ಹೋಗೋದು. ನಿನ್ ಏನಾರು ಕಷ್ಟ ಐತಾ, ನಿನ್ನ ನಿಮ್ ಜೀವನದ ಮನಸ್ಸಿನಾಗ ಸಮಾಧಾನ ಇಲ್ಲ. ಸಿ, ಯಾವುದೇ ಮನುಷ್ಯನ್ ತಗೊಳ್ಳಿ, ರೋಗ, ಕಷ್ಟ, ದುಡ್ಡು, ಶಿಕ್ಷಣ, ಮತ್ತೆ ಮನೆಗೆ ಆದ್ಮೇಲೆ ಮಕ್ಕಳದು ಪ್ರೇಮ ಸಲ್ಲಾಪ ಅಂತವೆಲ್ಲ ಯಾವ್ದಾದ್ರು ಒಂದು ಸಮಸ್ಯೆ ಇದ್ದಿದ್ದೆ ಮನುಷ್ಯಗೆ. ಇವ್ರೇನಂದ್ರೆ ಓಕೆ ನಿನ್ಗೆ ಆ ಸಮಸ್ಯೆ ಏನಕ್ಕೆ ಅಂದ್ರೆ ನಿಮ್ಮ ಮನೇಲಿ ವಿಗ್ರಹ ಆರಾಧನೆ ಮಾಡ್ತೀರಾ ಅಂತೇಳಿ, ಅಂದ್ರೆ ಶಿಲೆ ಪೂಜೆ ಮಾಡ್ತಾರೆ ನೀವು, ಅದಕ್ಕೆ ನಿಮ್ಮ ಮನೆಗೆ ಅದಿದೆ ಅಂತೇಳಿ ಇವ್ರದ್ದು ಇದೇ ಒಂದು ಪಾಯಿಂಟ್ ಅಜೆಂಡಾ. ಯಾರನ್ನಾರು ಕರ್ಕೊಂಡು ಹೋಗ್ಬೇಕು, ಬಲಿಕ ಬಕ್ರ ಮಾಡ್ಬೇಕು, ಒಂದ್ ನಾಲ್ಕು ಒಂದ್ ನಾಲ್ಕು ಕೆಜಿ ಅಕ್ಕಿ ಕೊಟ್ಬಿಡ್ತಾರ. ಫಸ್ಟಿಗೆ ಒಂದು ಐದಾರು ತಿಂಗಳು ಅಕ್ಕಿ ಕೊಟ್ಬಿಡ್ತಾರ. ಆಮೇಲೆ ನೆಕ್ಸ್ಟ್ ಮುಗೀತ್, ನೀನು ದಶಮ ಭಾಗ ಸ್ಟಾರ್ಟ್ ಮಾಡು, ಮಠ ನೀನು ನಡಿಬೇಕು. ಆಮೇಲೆ ನಿನ್ ಜೊತೆ ಇದ್ದವ್ರು ಮೂವರು ಕರ್ಕೊಂಡ್ ಬರ್ಬೇಕು. Same network marketing. ನೀನ್ ನೀನ್ ಫಸ್ಟ್ ಸೇರೋ ಒಂದು ಸ್ವಲ್ಪ ನೀನು ಆಮೇಲೆ ನಿನ್ನ ನಿನ್ನ ನಿಂದು ರೋಗ ನೀನು ಇನ್ನೊಬ್ರಿಗೆ ಹಚ್ಬೇಕಲ್ಲ. ಇದೊಂಥರ ಕೊರೋನಾ ವೈರಸ್ ಇದ್ದಂಗೆ. ಕೊರೋನಾ ಆದ್ರೆ ಏನೋ ಒಂದು ಮೆಡಿಸಿನ್, ಪಾಪ ಮೋದಿ ಪುಣ್ಯ ಅಂತ ಏನೋ ಒಂದು ಮೆಡಿಸಿನ್ ಬಂತು, ಇದಕ್ಕೆ ಮೆಡಿಸಿನ್ ಅನ್ನೋದೇ ಇಲ್ಲ.
గట్టిగా చప్పట్లు కొట్టాలి.
Halle- Hallelujah.
మీ ప్రయాస వృధా కాదు.
Hallelujah.
ఆమేన్.
Amen.
ఓ హాలే
Hallelujah. Hallelujah. Hallelujah.
ಸಮ್ಮಿಲನ ಇಲ್ಲಿ ಏನಾಯ್ತು ಅಂದ್ರೆ ಅವ್ರಿಬ್ರದ್ದು ಸಮ್ಮಿಲನ ಆಗೋಯ್ತು. ಇವನಿಗೆ ಇವಾಗ ಆಯ್ತು, ಅವ್ನಿಗೆ ಮೊದಲೇ ಕೊರೋನಾ ವೈರಸ್ ಇತ್ತು, ಇವ್ನಿಗೆ ಹಚ್ಚಿ ಹೋಗ್ಬಿಡ್ತಾನೆ. ಇವಾಗ ಈ ಕೊರೋನಾ ವೈರಸ್ ಹೆಂಗ್ ಹಚ್ತಾರೆ ಅಂದ್ರೆ ಭಾಳ ಚೆನ್ನಾಗಿದೆ, ಆಯಿಲ್ ಹಚ್ಚಿ ಮಸಾಜ್ ಮಾಡಿ ಆ ಆಯಿಲ್ ಹೆಂಗಂದ್ರೆ ನಿಮ್ಗೆ ಹಚ್ಚ ಇರ್ಬೇಕು, ಜೊಂಬಿ ತರ ಆಗ್ಬಿಡ್ತಾರೆ ಅವ್ರು.
అడుగు వేయి, నా దేవుడు నీ కొరకు వంద అడుగులు వేయబోతున్నాడు.
Amen.
ಎಲ್ಲ ಸಿನಿಮಾ ಡೈಲಾಗ್ಗಳು. ನೀನು ನನ್ನ ಕಡೆ ಒಂದ್ ಹೆಜ್ಜೆ ಬಾ, ನಾನು ನಿನ್ನ ಕಡೆ ನೂರು ಹೆಜ್ಜೆ ಬರ್ತೀನಿ, ನಾನು ನೀನು ನನ್ನ ಒಂದು ಕಡೆ ಒಂದು ಸಲ ಬಾ ಅಂತ ಅಂದ್ಬಿಟ್ಟು ಓಡ್ಕೊಂತ ಬಂದ್ಬಿಡ್ತೀನಿ. ಎಲ್ಲ ಸಿನಿಮಾ ಡೈಲಾಗ್ಗಳು. ಏನು ಎಮೋಷನಲಿ ಬ್ಲ್ಯಾಕ್ ಮೇಲ್ ಮಾಡೋದು, ಇಲ್ಲಾಂದ್ರೆ ಎಮೋಷನಲಿ ಟೆಂಪ್ಟ್ ಮಾಡಬೇಕು, ಒಟ್ಟಿನಲ್ಲಿ ದುಡ್ಡು ಮಾಡೋದಕ್ಕೆ ನಿನ್ಗೆ ದಾರಿ ತೋರಿಸ್ತಾರೆ ಅವರು. ಪರಿಚಯ ಅಂದ್ರೆ ಪರಿಚರಂ. ಇವರು ಏನಕ್ಕೆ ಇದನ್ನ ನಾವು ವರ್ಡನ್ನ ಅರ್ಥ ಮಾಡಿ ಹೇಳ್ತಾ ಇದೀನಿ. ಇವಾಗ ಏನಂದ್ರೆ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಕ್ಯಾಂಪ್ ಇದೆ ಅನ್ಕೊಳ್ಳಿ, ಈ ಸಿನ್ನೂರು ಈ ಮಾನ್ವಿ ಹತ್ರ ಒಂದು ಕ್ಯಾಂಪ್ ಇದೆ ಅನ್ಕೊಳ್ಳಿ, ಮೂವತ್ನಾಲ್ಕು ಮನೆ ಇದಾವೆ ಅನ್ಕೊಳ್ಳಿ. ಫಸ್ಟ್ ಅಲ್ಲಿಂದ ಒಬ್ಬನ ಬಕ್ರನ ಹುಡುಕ್ತಾರೆ ಅವ್ರು ಹೆಂಗಾರ ಮಾಡಿ ಕೆಲಸ. ಅವ್ನು ಹೆಂಗ್ ಎಂತ ಇರ್ತಾರೆ ಅಂದ್ರೆ ಕೆಲಸ ಮಾಡಕ್ಕೆ ಮೈಗಳ ನಮಗೆ ಇರ್ಬೇಕು, ಮನೆಗೆ ಏನೋ ಆಳ ಬಿದ್ದು ಹೋಗಿರ್ಬೇಕು ಅಂತ ನೋಡ್ಕೊಂಡ್ ಬರ್ತಾರೆ. ಫಸ್ಟ್ ಅಂತ ನೋಡ್ಕೊಂಡು ನೀನು ಪರಿಚಯ ಮಾಡು, ನಿನಗೆ ದೇವ್ರು ನಿನ್ನ ಕರುಣಿಸ್ತಾನ ಅಂತೇಳಿ ಅವ್ನಿಗೆ ಬುಕ್ ಕೊಟ್ಬಿಡೋದು. ಈ ನನ್ನ ಮಕ್ಳಿಗೆ ಗೊತ್ತಿರುತ್ತಾ ಯಾವ ಟೈಮ್ನಾಗ ಎಂತಲ್ಲೇ ಸಿಗ ಕಾ ಕೆಲಸ ಬರಲ್ಲ ಸ್ವಾಮಿ ಮಕ್ಕಳು ಕುಂತಿರ್ತಾರೆ ಅಂತ ಗೊತ್ತಿರುತ್ತಾ? ಕರೆಕ್ಟ್ ಅಂತ ಹೋಗ್ತಾರ. ಅವ್ರಿಗೆ ಹೇಳ್ತಾರ ನನ್ನ ದೇವ್ರು ಹಂಗೆ ಮಾಡಿದ, ನನಗೆ ಇಷ್ಟು ಇದು ಮಾಡಿದ, ನನಗೆ ಹಂಗ ಕೊಟ್ಬಿಟ್ಟ, ಕಾರ್ ಕೊಟ್ಬಿಟ್ಟ, ಮನೆ ಕೊಟ್ಬಿಟ್ಟ ಅಂತೇಳಿ ಹೇಳಿ ತಲೆ ತುಂಬಿಸ್ಬಿಡ್ತಾರೆ. ಎಂದಕನೇ ಆಗುತ್ತೆ ನಾವು ಎದಕ್ಕೆ ಏನಕ್ಕೆ ಮಾಡೋಕ್ಕಾಗ್ತಲ್ಲ ಇವಾಗ ನಿನಗೆ ಅಂತಂದ್ರೆ ನನಗೆ ಭಯ ಇದೆ, ನನ್ನ ಸಮಸ್ಯೆ ಇದೆ, ಆ ಸಮಸ್ಯೆ ಇದೆ, ಆಯ್ತು ನಿನಗೆ ಏನು ಸಮಸ್ಯೆ ಇದ್ರು ದೇವ್ರು ಇದು ಮಾಡ್ಬಿಡ್ತಾನೆ, ನಾನು ನಿನಗೆ ರಕ್ಷಣೆ ಕೊಡ್ತೀನಿ ಅಂತೇಳಿ ತಲೆಗೆ ಚೆಣ್ಣೆ ಹಚ್ಚಿ ತಿಕ್ಕೊಡ್ತಾನೆ ನೋಡ್ರಿ. ಇವಾಗ
సార్ నిర్లక్ష్యం చేస్తాను.
నిర్లక్ష్యం చేస్తున్నావు,
ನಿರ್ಲಕ್ಷ್ಯ ಮಾಡ್ತಾ ಇದ್ದೀನಿ ನಾನು ದೇವ್ರ ಬಗ್ಗೆ. ನಾನು ಏ ಇವ್ರದ್ದು ಹೆಂಗಂದ್ರೆ ಏ ಜೀಸಸ್ ಅವ್ನು ಬಂದ್ ಕರೆದ್ರೆ ನಾನು ಇರ್ಬೇಕು, ಯಾಕೆ ಬರ್ಬೇಕು ನಿನ್ ಕೂಡ ಅಂತೇಳಿ ನಿರ್ಲಕ್ಷ್ಯ ಮಾಡ್ಬಿಡ್ತಾರೆ ಅವರು. ನಮಗ ಯಾರನ್ನ ಒಬ್ರು ಸ್ವಾಮಿಗಳು ಗುರುಗಳು ಯಾರನ್ನ ಫೋನ್ ಮಾಡಿದ್ರೆ ಜನ್ಮ ಪಾವನ ಆಗೋಯ್ತು ಅಂತ ಅನ್ಕೊಂಡ್ಬಿಡ್ತೀವಿ ಒಂದ್ಸಲ. ಈ ನನ್ನ ಮಕ್ಕಳು ಏ ಜೀಸಸ್ ಏ ಬಾ ನೀನು ನನ್ನ ನನ್ನ ಪರಿಚಯ ಮಾಡ್ಕೊಡು, ನಂಗೆ ಇದು ಮಾಡ್ಕೊಡು, ನೀನು ನಾವು ಒಳ್ಳೆ ಮಾಡ್ತೀನಿ ನಾವು ಏ ನನ್ನ ಇಂಟ್ರೆಸ್ಟ್ ನಡಿ ಅಂತ ಹೇಳ್ತಾರೆ ಅವ್ರು.
సమస్యలను బట్టి ఆగిపోతున్నావు, అవునా?
ఆ,
కానీ నువ్వు పరిచర్యకు వస్తే దేవుడు నిన్ను దేశాన్ని తలకిందులుగా చేసే పరిచర్య దేవుడు నీకు చేయబోతున్నాడు.
Amen. Amen. Amen.
ಇವನು ಏನಾರ ಪರಿಚಯ ಮಾಡಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಟಂದ್ರೆ ದೇವರು ಇವನು ಮುಂದೆ ಪ್ರಪಂಚನೇ ತೆಲುಗಾಣ ಮಾಡ್ಬಿಡ್ತಾನಂತ. ಏನೇನು ಡೈಲಾಗ್ ಹೇಳ್ತಾರ ನನ್ನ ಮಕ್ಕಳು.
Amen. Amen. Oh, hallelujah.
ఎక్కడి నుంచి వచ్చావు?
Karnataka Karnataka
Karnataka నుంచి వచ్చావా?
అ- అదే సార్.
ಸೇಮ್ ಇವ್ನು ಪೇಡ್ ಆರ್ಟಿಸ್ಟ್ ಅಂತ ನೀಟಾಗಿ ಹೇಳ್ಬೋದು. ಯಾಕಂದ್ರೆ ರಾಯಚೂರು ಇರೋದೇ ಕರ್ನಾಟಕದಲ್ಲಿ. ಅವ್ನು ಕೇಳಾಕ್ತಾನೆ ಎಲ್ಲಿಂದ ಬಂದ ಕರ್ನಾಟಕದಾಗ ಅಂತ ಹೇಳಾಕತ್ತಾನ. ಫಂಕ್ಷನ್ ನಡೀತಾ ಇರೋದು ಕರ್ನಾಟಕದಲ್ಲಿ, ಅದು ರಾಯಚೂರಲ್ಲಿ. ಸೊ ಕ್ಲಾರಿಟಿ ಆಗಿ ಅವ್ನು ಪಕ್ಕ ಅವ್ನು ರಾಯಚೂರಲ್ಲ, ಇವ್ನು ಎಲ್ಲಿಂದ ಕರ್ಕೊಂಡ್ ಬಂದಾರ ಪೇಡ್ ಆರ್ಟಿಸ್ಟ್. ಕೃಷ್ಣಪುರ ಅಂತ ಹೇಳಿ ಹೇಳ್ದ. ರಾಯಚೂರು ಡಿಸ್ಟಿಕ್ ಅಲ್ಲಿ ಕೃಷ್ಣಪುರ ಅಂತ ಇಲ್ಲ. ಒಂದು ಕೃಷ್ಣ ಅಂತ ಊರು ಬರುತ್ತೆ, ಅದೆಲ್ಲಿ ಬರುತ್ತೆ ಅಂದ್ರೆ ರಾಯಚೂರಲ್ಲಿ ಬರಲ್ಲ, ಅದು ಆಂಧ್ರದಲ್ಲಿ. ನಮ್ಮ ಕೃಷ್ಣ ಅಂತ ಹೇಳಿ ಎಲ್ಲಿ ಬರುತ್ತೆ ಅಂದ್ರೆ ಕೃಷ್ಣಾ ನದಿ ದಂಡೆಯಲ್ಲಿ ಒಂದು ಒಂಬತ್ತು ಕಿಲೋಮೀಟರ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ನೀವು ಏನಾದ್ರು ನಮ್ಮ ರಾಯಚೂರಿಂದ ತಗೊಂಡ್ರೆ ರಾಯಚೂರಿಂದ ಶಕ್ತಿನಗರ ಒಂದು ಇಪ್ಪತ್ತು ಕಿಲೋಮೀಟರ್ ಆಗುತ್ತೆ. ಅಲ್ಲಿಂದ ಹತ್ತು ಹನ್ನೊಂದು ಕಿಲೋಮೀಟರ್ ಒಂದು ಕೃಷ್ಣ ಅಂತ ಊರು ಬರುತ್ತೆ. ಅದು ಬರೋದು ಮಹಬೂಬ್ ನಗರ ಡಿಸ್ಟಿಕ್ಕಿಗೆ, ಮಕ್ತಾಲ್ ಮಕ್ತಾಲ ಮರಿಕಲ್ ತಾಲೂಕು. ತಾಲೂಕು ನಂಗೆ ಅಷ್ಟು ಕ್ಲಾರಿಟಿ ಇಲ್ಲ, ಬಟ್ ಇದು ಬರೋದು ಇವನು ಇವನು ಮಾತ್ರ ಕರ್ನಾಟಕದವನಲ್ಲ, ಇದು ಹಂಡ್ರೆಡ್ ಪರ್ಸೆಂಟ್ ಬರ್ದಿಟ್ಕೋಬೋದು.
నాకు ఇచ్చిన అధికారాన్ని చేత పట్టుకొని ఇక్కడ మోకరించి మోకరించి
Amen. Amen.
ఇటు తిరుగు. దేవుడు నాకు ఇచ్చిన అధికారాన్ని బట్టి ఇప్పుడే నిన్ను అభిషేకిస్తున్నాను.
Jesus. Amen. Amen.
Are you ready? Mike, are you ready?
ಅಭಿಷೇಕ ಯಾರಿಗೆ ಮಾಡ್ತಾರೆ? ನನಗೆ ಗೊತ್ತಿರ ನನಗೆ ಗೊತ್ತಿರಂಗೆ ದೇವರಿಗೆ ಮಾಡೋದು ಅಭಿಷೇಕ ಅಂತಾರೆ. ಹ್ಮ್ ಇಲ್ಲ ಸ್ವಾಮಿಗಳು ಯಾರೋ ತೀರ್ಕೊಂಡಿದ್ರೆ ಅವರು, ಅದು ನನ್ಗೆ ಬಟ್ ಕ್ಲಾರಿಟಿ ಇಲ್ಲ ಅಲ್ಲಿ ಅಭಿಷೇಕ. ಬಟ್ ದೇವ್ರು ನನಗೆ ಅಧಿಕಾರ ಕೊಟ್ಟಿದ್ದ, ನಾನು ನಿನಗೆ ಅಭಿಷೇಕ ಮಾಡ್ತೇನೆ. ಲೇ ಬದುಕಿದವ್ರಿಗೆ ಯಾವ ಅಭಿಷೇಕ ಮಾಡ್ತಾರೆ? ನಾ ಸ್ವಾಮಿಗಳನ್ನು ಕರೆಸಿ ಪಾದ ಪೂಜೆ ಮಾಡೋದನ್ನು ಕೇಳಿದೀವಿ, ಬಟ್ ಬದುಕಿದವ್ರು ಯಾರಿಗೂ ಅಭಿಷೇಕ ಮಾಡಿ ನಾನು ಇದೇ ಫಸ್ಟ್ ಟೈಮ್ ಕೇಳ್ತಾ ಇರೋದು.
Are you ready?
Are you ready? ದೇಶ ಹಾಳು ಮಾಡಕ ನೀ ರೆಡಿ ಏನು? ದುಡ್ಕೊಂತೀನಂತ ಹೇಳಂಗಿಲ್ಲ ನಮ್ಮ ಮಕ್ಕಳು.
Mike, are you ready? పరిచర్యకు రావడానికి రెడీనా? తండ్రి సమానులు సేవకులు ఇక్కడ ఉన్నారు. మీ చేతులు కూడా అయితే చాపండి. కోత విస్తారముగా ఉంది, కోయి వారు కొద్ది మందే ఉన్నారు. ఆమేన్.
కోట విస్తారంగా ఉంది, కోయవాళ్ళు తక్కువ మంది ఉన్నారు. ಅಂದ್ರೆ ಇವನ ಅರ್ಥ ದೇಶ ದೊಡ್ಡದೈತೆ, ಅವನು ಬಡ್ಕೊಂಡ್ ತಿನ್ನಕ್ ಕೆಲವು ಮಂದಿ ಇದೀವಿ, ನೀವು ರೆಡಿ ಆಗ್ಬಿಟ್ರೆ ಅವ್ನು ಹೋಗಿ ಬಡ್ಕೊಂಡ್ ತಿನ್ಬಿಡಮ, ದುಡ್ಕೊಂಡ್ ತಿನ್ನೋ ದುಡ್ಕೊಂಡ್ ತಿನ್ನಿ, ನಾವು ಬಡ್ಕೊಂಡ್ ತಿನ್ನೋ ಬಡ್ಕೊಂಡ್ ತಿನ್ನೋ ಅನ್ನೋದು ಇವ್ರ ಲೆಕ್ಕ.
హల్లెలూయా. యేసు నామములో ప్రభువా, నీ ఇచ్చిన అధికారాన్ని చేత పట్టుకొని
ಆಯ್ತು, ದೇವ್ರೇ ನೀನು ಕೊಟ್ಟ ಅಧಿಕಾರದಿಂದ ಎಣ್ಣೆ ಒಂದು ತಲೆ ಮೇಲೆ ಹಾಕ್ತೀನಿ, ಅವ್ನು ಇವ್ನ ಮನೆ ನಾಳೆ ಹೋಗ್ಬಿಡ್ಲಿ ಅಂತೇಳಿ ಎಣ್ಣೆ ಹಾಕಬಿಟ್ಟ.
బిడ్డను అభిషేకిస్తున్నాను.
Yes.
యేసు నామములో అభిషేకిస్తున్నాను. ఏలియా ఎలీషాను అభిషేకించిన దేవుడా, ఈ బిడ్డను అభిషేకిస్తున్నాను.
Amen.
గొప్ప పరిచర్య చేయును గాక, చేయును గాక.
Amen. Amen.
Receive the Holy Spirit. సేవకునిగా అభిషేకిస్తున్నాను యేసు నామములో. ఆమేన్.
ಮುಗೀತು, ಒಬ್ಬನ್ನ ಕೆಡಬಿಟ್ರು. ಹಿಂಗ ಎಣ್ಣೆ ಹಾಕಿ ತಲೆ ಮೇಲೆ ಎಣ್ಣೆ ಮಸಾಜ್ ಮಾಡಿ ಕೊರೋನಾ ರೋಗ ಹಚ್ಚಿ, ಅಂದ್ರೆ ಇದು ಒಂದು ಏನಂತಾರಲ್ಲ ಏಸು ರೋಗ ಹಚ್ಚಿ ಅವನ ಪರಿಚಯಕ್ಕೆ ತಂದುಬಿಟ್ರು. ಇಲ್ಲಿಗೆ ಕತೆ ಮುಗೀತು. ಸೊ ನಾನು ಏನಕ್ಕೆ ಈ ವಿಡಿಯೋ ನೋಡಿದ ಮೇಲೆ ಏನಕ್ಕೆ ಮಾತಾಡ್ಬೇಕು ಅನ್ಕೊಂಡ್ರೆ, ನಾವು ಕಲ್ಯಾಣ ಕರ್ನಾಟಕದಿಂದ ಬಸವಣ್ಣನ ಅನುಯಾಯಿಗಳು ಅನ್ಕೋಬೇಕು ನಾವು. ಯಾಕಂದ್ರೆ ಏನು ಈ ಬೀದರ್ ಟು ರಾಯಚೂರು, ಬಾಗಲಕೋಟೆ ಜಿಲ್ಲೆ, ಕೂಡಲಸಂಗಮ, ಬಸವನ ಬಾಗೇವಾಡಿ, ಏನು ಈ ಪ್ಲೇಸ್ ಏನಿದೆ ಈ ಆಂಧ್ರ ಗಡಿಭಾಗ ಹಚ್ಚಿ ಬಸವಣ್ಣ ಬಂದ ಅಂತೇಳಿ ನಮ್ಮಂಥವ್ರು ಎಷ್ಟೋ ಜನಗಳದ್ದು ಜೀವನ ಹಸನಾಗೋಯ್ತು. ಅಂಥದ್ರಲ್ಲಿ ಮತ್ತೆ ಈ ನನ್ನ ಮಕ್ಕಳು ಬಂದು ದುಡ್ಕೊಂಡ್ ತಿನ್ಬೇಡ್ರಿ, ಬಡ್ಕೊಂಡ್ ತಿನ್ರಿ ಅಂತ ಹೇಳಕತ್ತಾರ. ನಮ್ಮ ಬಸವಣ್ಣ ನೋಡಿದ್ರೆ ಕಾಯಕ ಮಾಡ್ರಿ, ದಾಸೋಹ ಮಾಡ್ರಿ, ಕಷ್ಟದಾಗಿದ್ದವ್ರಿಗೆ ನಾಲ್ಕು ಜನ ಸಹಾಯ ಮಾಡ್ರಿ ಅಂತ ಹೇಳಿದ್ರೆ ಈ ನನ್ನ ಮಕ್ಕಳು ಸೇವೆ ಸೇವೆ ಅಂತೇಳಿ ಸುಳ್ಳು ಹೇಳ್ಕೊಂಡು ಹತ್ತು ಪರ್ಸೆಂಟ್ ರೊಕ್ಕ ಇಸ್ಕೊಂಡು ರೆಡಿ ಮಾಡಕತ್ತಾರ. ನಮ್ದು ಒಂದೇ ಒಂದು ರಿಕ್ವೆಸ್ಟು, ನಮ್ಮ ಕಲ್ಯಾಣ ಕರ್ನಾಟಕ ಜನ ಹುಷಾರಾಗಿರಿ, ಇಂಥ ಬಂಡವಾಳ ಮಾತ್ರ ಭಾಳ ಹೋಗ್ಬೇಡ್ರಿ. ನನಗೆ ಹಂಡ್ರೆಡ್ ಪರ್ಸೆಂಟ್ ಶೂರ್ ಐತೆ ಅವ್ನು ಕರ್ನಾಟಕದವನಲ್ಲ, ಕೃಷ್ಣ ಅಂತ, ಕೃಷ್ಣಾಪುರ ಅಂತ ಸುಮ್ಮನೆ ಲಾಸ್ಟ್ ಒಂದು ಸುಳ್ಳು ಹೇಳ್ದ. ಕೃಷ್ಣಾಪುರ ಅಂತ ರಾಯಚೂರು ಡಿಸ್ಟಿಕ್ನಾಗ ಇಲ್ಲೇ ಇಲ್ಲ. ಬೇಕಾದ್ರೆ ನೀವು ಗೂಗಲ್ ಸರ್ಚ್ ಮಾಡ್ರಿ, ಇಲ್ಲ ನೀವು ಯಾವುದೇ ವೆಬ್ಸೈಟ್ ಸರ್ಚ್ ಮಾಡ್ರಿ. ಕೊನೆಗೆ ನಾನು ನಿಮ್ಗೆ ಹೇಳೋದು ಒಂದೇ ಮಾತು, ನಿಮ್ಮ ಜಾತಿ, ನಿಮ್ಮ ಧರ್ಮ, ನಿಮ್ಮ ಇತಿಹಾಸನ ಫಸ್ಟ್ ತಿಳ್ಕೊಳ್ಳಿ, ಆಮೇಲೆ ಬೇರೆ ಯಾರು ಹೇಳಿದ್ರೆ ಈ ಥರ ಇದು. ಯಾಕಂದ್ರೆ ಫಸ್ಟ್ ಆಫ್ ಆಲ್ ಈ ಥರ ಕನ್ವರ್ಟ್ ಆಗೋರು ಇಲ್ಲ ಈ ಥರ ನಾಟಕ ಮಾಡೋರು ಹೆಂಗಿರ್ತಾರೆ ಅಂದ್ರೆ ವೀಕ್ ಮೈಂಡೆಡ್ ಪೀಪಲ್ ಫಸ್ಟ್ ಈ ಥರ ಆಗೋದು. ಸೊ ಇಷ್ಟು ಇದನ್ನ ನಾನು ಮತ್ತೆ ಶೇರ್ ಮಾಡ್ಕೋಬೇಕಂತಿತ್ತು. ದಯವಿಟ್ಟು ನಿಮ್ಗೆ ಏನಾದ್ರು ಇಷ್ಟ ಆಗಿದೆ, ನಿಮ್ಮ ಫ್ರೆಂಡ್ಸು ಯಾರನ್ನ ಈ ಹೈದರಾಬಾದ್ ಕರ್ನಾಟಕದಲ್ಲಿದ್ದರೆ ದಯವಿಟ್ಟು ಶೇರ್ ಮಾಡಿ, ಮತ್ತೆ ಹಂಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.